ಸ್ಯಾಂಡಲ್ವುಡ್ನಲ್ಲಿ ಅಕ್ಟೋಬರ್ ತಿಂಗಳ ಹನ್ನೊಂದರಂದು Kannada ಮಾರ್ಟಿನ್ ಚಿತ್ರ ರಿಲೀಸ್ ಆಗ್ತಾ ಇದೆ. ಅಕ್ಟೋಬರ್ ಹತ್ತರಂದು ತಮಿಳು ನಟ ಸೂರ್ಯ ಅಭಿನಯದ ಕಂಗುವ ಹಾಗೆ ಸೂಪರ್ ಸ್ಟಾರ್ ರಜನಿಕಾಂತ್ ನಟನೆಯ ವೆಟ್ಟಯ್ಯನ್ ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಈ ಎರಡೂ ಸಿನಿಮಾಗಳು ಬಿಗ್ ಬಜೆಟ್ನ ಚಿತ್ರಗಳೇ ಆಗಿದೆ. ದೊಡ್ಡ ಮಟ್ಟದಲ್ಲಿ ಈ ಎರಡೂ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಇದರಿಂದ Kannada ಮಾರ್ಟಿನ್ ಚಿತ್ರದ ಮೇಲೆ ಎಫೆಕ್ಟ್ ಆಗುತ್ತೆ ಅನ್ನೋ ಸುದ್ದಿ ಕೂಡ ಇದೆ. ಆದರೆ ಈ ಮಾತನ್ನ ಚಿತ್ರದ ಡೈರೆಕ್ಟರ್ ಆಗಿರುವಂತಹ ಎ ಪಿ ಅರ್ಜುನ್ ತಳ್ಳಿ ಹಾಕಿದ್ದಾರೆ. ನಮ್ಮ ಸಿನಿಮಾದ ಓಟ ಬೇರೆ ಇದೆ, ನಮ್ಮ ದಸರಾ ಹಬ್ಬವು ನಮಗೆ ಇದ್ದೇ ಇರುತ್ತೆ, ಇದರಿಂದ ಏನೂ ತೊಂದರೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ನಮ್ಮ ಸಿನಿಮಾ ನಮಗೆ, ಅವರ ಸಿನಿಮಾ ಅವರಿಗೆ, ಇದರಿಂದ Kannada ಮಾರ್ಟಿನ್ ಚಿತ್ರದ ಮೇಲೆ ಏನೂ ಇಫೆಕ್ಟ್ ಆಗೋದಿಲ್ಲ. ನಮ್ಮ ಸಿನಿಮಾ ಕೇವಲ Karnataka ದಲ್ಲಿ ರಿಲೀಸ್ ಆಗ್ತಾ ಇಲ್ಲ, ಹೊರ ರಾಜ್ಯದಲ್ಲೂ ಕೂಡ ರಿಲೀಸ್ ಆಗ್ತಾ ಇದೆ. ಮುಂಬೈಯಲ್ಲೂ ಕೂಡ Kannada ಮಾರ್ಟಿನ್ ರಿಲೀಸ್ ಆಗ್ತಾ ಇದೆ. ಹೀಗಾಗಿ Karnataka ದಲ್ಲೂ ಏನೂ ತೊಂದರೆ ಆಗೋದಿಲ್ಲ. ಇಡೀ ದೇಶದಲ್ಲಿ ಮೂರು ಸಿನಿಮಾಗಳು ರಿಲೀಸ್ ಆಗೋದನ್ನ ತಡೆದುಕೊಳ್ಳುವಷ್ಟು ಥಿಯೇಟರ್ಗಳಿದೆ. ಇದರಿಂದ ಏನೂ ತೊಂದರೆ ಆಗೋದಿಲ್ಲ ಅಂತಲೇ ಎ ಪಿ ಅರ್ಜುನ್ ಹೇಳಿಕೊಳ್ತಾ ಇದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬಂಧನಕ್ಕೆ ಈಡಾಗಿರುವ ನಟ ದರ್ಶನ್ ತೂಗುದೀಪ್ ಅವರು ಮನೆ ಊಟ ಕೋರಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆಯನ್ನ Karnataka ಹೈಕೋರ್ಟ್ ಮುಂದೂಡಿದೆ. Bengaluru ಇನ ಸೆಂಟ್ರಲ್ ಜೈಲಿನಲ್ಲಿರುವಂತಹ ನಟ ದರ್ಶನ್ ಆರೋಗ್ಯ ಸಮಸ್ಯೆ ಕಾರಣವನ್ನ ನೀಡಿ ಮನೆ ಊಟಕ್ಕೆ ಹಾಗೆ ಇತರ ಕೆಲವು ವಸ್ತುಗಳಿಗೆ ಬೇಡಿಕೆಯನ್ನ ಇಟ್ಟಿದ್ರು. ಮನೆ ಊಟವನ್ನ ಪಡೆಯಲು ನಿರ್ದೇಶನ ಕೋರಿದ್ದ ಅರ್ಜಿಯನ್ನ ವಿಚಾರಣಾಧೀನ ನ್ಯಾಯಾಲಯ ತಿರಸ್ಕರಿಸಿದ್ದನ್ನ ಪ್ರಶ್ನಿಸಿ ನಟ ದರ್ಶನ್ ತೂಗುದೀಪ್ ಸಲ್ಲಿಸಿರುವ ಅರ್ಜಿಯ ವಿಚಾರಣೆಯನ್ನ Karnataka ಹೈಕೋರ್ಟ್ ನಡೆಸಿತು. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠದಿಂದ ವಿಚಾರಣೆ ನಡೆದಿದೆ. ಈ ಹಿಂದೆ ಅರ್ಜಿಯ ವಿಚಾರಣೆ ನಡೆಸಿದ್ದ ಪೀಠ ಜೈಲು ಅಧಿಕಾರಿಗಳು ತಮ್ಮ ನಿರ್ಣಯವನ್ನ ನೀಡುವಂತೆ ಹೇಳಿತ್ತು. ಜೈಲು ಅಧಿಕಾರಿಗಳು ದರ್ಶನ್ ಜೈಲು ಊಟ ಸಾಕು ಎಂದಿದ್ರು. ಜೈಲಿನ ವೈದ್ಯಾಧಿಕಾರಿ ನೀಡಿದ್ದ ವರದಿಯನ್ನ ಕೂಡ ನ್ಯಾಯಾಲಯಕ್ಕೆ ಸಲ್ಲಿಸಿದ್ರು. ವೈದ್ಯಾಧಿಕಾರಿಗಳು ದರ್ಶನ್ಗೆ ಮನೆ ಊಟವನ್ನ ನಿರಾಕರಿಸಿದ್ದಾರೆ ಅಂತ ರಾಜ್ಯ ಅಭಿಯೋಜಕರು ಹೈಕೋರ್ಟ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ದರ್ಶನ್ ಪರ ವಕೀಲೆ ಸಂಜೀವಿನಿ ನಾವದಗಿಯವರು, ನಮಗೆ ಮಾಹಿತಿ ಇಲ್ಲ, ನಾವು ವಿಸ್ತೃತವಾಗಿ ವಾದಿಸ್ತೇವೆ, ನ್ಯಾಯಾಲಯ ಸಮಯ ನಿಗದಿಪಡಿಸಬೇಕು ಅಂತ ಹೇಳಿದ್ರು. ಸರ್ಕಾರ ಕೋರಿಕೆಯನ್ನ ತಿರಸ್ಕರಿಸುವ ಆದೇಶವನ್ನ ಪರಿಶೀಲಿಸಿ ಆದೇಶ ಮಾಡಲು ಅರ್ಜಿದಾರರ ಪರ ವಕೀಲೆ ಸಂಜೀವಿನಿಯವರು ಸಮಯವನ್ನ ಕೋರಿದ್ದಾರೆ. ಹೀಗಾಗಿ ವಿಚಾರಣೆಯನ್ನ ಸೆಪ್ಟೆಂಬರ್ ಐದಕ್ಕೆ ಮುಂದೂಡಲಾಗಿದೆ ಎಂದು ಹೈಕೋರ್ಟ್ ಹೇಳಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪವಿತ್ರ ಗೌಡ ಎ ಒನ್ ಆರೋಪಿ. ಎಪ್ಪತ್ತಕ್ಕೂ ಅಧಿಕ ದಿನಗಳಿಂದ ಜೈಲುವಾಸವನ್ನ ಅನುಭವಿಸ್ತಾ ಇರುವ ಪವಿತ್ರ ಗೌಡ ಇದೀಗ ಜಾಮೀನಿಗಾಗಿ ಅರ್ಜಿ ಸಲ್ಲಿಸಿದ್ದಾರೆ. ಪವಿತ್ರ ಗೌಡ ಜಾಮೀನು ಅರ್ಜಿ ವಿಚಾರಣೆ ಇದೇ ತಿಂಗಳು ಅಂದರೆ ಆಗಸ್ಟ್ ಇಪ್ಪತ್ತೆರಡರಂದು ನಡೆಯಲಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸಿಲುಕಿರುವ ಪವಿತ್ರ ಗೌಡ ಇದೀಗ ಕೋರ್ಟ್ ಮೊರೆ ಹೋಗಿದ್ದಾರೆ. ಜಾಮೀನು ನೀಡುವಂತೆ ಮನವಿ ಮಾಡಿ Bengaluru ಇನ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ನ್ಯಾಯಾಲಯಕ್ಕೆ ಪವಿತ್ರ ಗೌಡ ಪರ ವಕೀಲರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಅರ್ಜಿ ವಿಚಾರಣೆಯನ್ನ ನಡೆಸಿದ ನ್ಯಾಯಾಲಯ ಪೊಲೀಸರಿಗೆ ಆಕ್ಷೇಪಣೆಯನ್ನ ಸಲ್ಲಿಸಲು ಅವಕಾಶವನ್ನ ನೀಡಿದೆ. ಹಾಗೆ ಆಗಸ್ಟ್ ಇಪ್ಪತ್ತೆರಡಕ್ಕೆ ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿದೆ. ಅಂದಹಾಗೆ ಪವಿತ್ರ ಗೌಡ ಜೊತೆಗೆ ಮತ್ತೋರ್ವ ಆರೋಪಿ ಅನುಕುಮಾರ್ ಕೂಡ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ತನಿಖೆಯಲ್ಲಿ ತೀವ್ರಗತಿಯಲ್ಲಿ ಪೊಲೀಸರು ಇದನ್ನ ತನಿಖೆ ನಡೆಸ್ತಾ ಇದ್ದಾರೆ. ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ನಡೆಸಿ ಸಾಕ್ಷ್ಯ ಸಂಗ್ರಹ ಮಾಡ್ತಾ ಇದ್ದಾರೆ. ಈಗಾಗಲೇ ಪೋಸ್ಟ್ ಮಾರ್ಟಂ ವರದಿ ಕೂಡ ಪೊಲೀಸರ ಕೈ ಸೇರಿದೆ. Bengaluru ಮತ್ತು ಹೈದರಾಬಾದ್ ವಿಧಿವಿಜ್ಞಾನ ಪ್ರಯೋಗಾಲಯದಿಂದ ಕೆಲ ವರದಿಗಳು ಪೊಲೀಸರಿಗೆ ಲಭಿಸಿದೆ. ಇನ್ನು ಕೆಲ ವರದಿಗಳು ಬರಬೇಕಾಗಿದೆ. ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲು ತೊಂಬತ್ತು ದಿನಗಳ ಕಾಲಾವಕಾಶ ಇದೆ. ಇನ್ನೆರಡು ವಾರದ ಒಳಗಾಗಿ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಸಲ್ಲಿಸುವ ಸಾಧ್ಯತೆ ದಟ್ಟವಾಗಿದೆ. ಚಾರ್ಜ್ ಶೀಟ್ ಸಲ್ಲಿಕೆಯಾಗುವ ಸಮಯದಲ್ಲೇ ಪವಿತ್ರ ಗೌಡ ಪರ ವಕೀಲೆ ರೆನೆ ಸೆಬಾಸ್ಟಿನ್ ಜಾಮೀನು ಕೋರಿ ಅರ್ಜಿ ಸಲ್ಲಿಸಿದ್ದಾರೆ. Golden star Ganesh cinema Krishnam Pranaya Sakhi ಕಳೆದ ವಾರ ರಿಲೀಸ್ ಆಗಿತ್ತು. ನಾಲ್ಕು ದಿನ ಬ್ಯಾಕ್ ಟು ಬ್ಯಾಕ್ ರಜೆಯನ್ನ ಈ ಸಿನಿಮಾ ಸದುಪಯೋಗ ಪಡಿಸಿಕೊಂಡಿದೆ. ನಾಲ್ಕು ದಿನವೂ ಈ ಸಿನಿಮಾದ ಕಲೆಕ್ಷನ್ ಚೆನ್ನಾಗಿದೆ. ಆದರೆ ಮೊದಲ ವೀಕೆಂಡ್ ಮುಗಿತಾ ಇದ್ದಂತೆ ರಿಯಲ್ ಚಾಲೆಂಜ್ ಶುರುವಾಗಿದೆ. ಪಕ್ಕಾ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಕೃಷ್ಣಂ ಪ್ರಣಯ ಸಖಿ ವೀಕೆಂಡ್ನಲ್ಲೇ ಬಿಸ್ನೆಸ್ ಚೆನ್ನಾಗೇ ಇತ್ತು. ಇನ್ನೊಂದು ಕಡೆ ವಾರದ ಆರಂಭದ ದಿನಗಳು ಚಿತ್ರತಂಡಕ್ಕೆ ದೊಡ್ಡ ಸವಾಲಾಗಿದೆ. ಅಲ್ಲದೆ ಇದೇ ಸಮಯದಲ್ಲಿ ಪರಭಾಷೆಯ ಸಿನಿಮಾಗಳು ಕೂಡ ರಿಲೀಸ್ ಆಗಿದೆ. ಹೀಗಾಗಿ ಗಣೇಶ್ ಸಿನಿಮಾ ಅವುಗಳೊಂದಿಗೆ ಹೋರಾಟ ಮಾಡಬೇಕಾಗಿದೆ. ಕೃಷ್ಣಂ ಪ್ರಣಯ ಸಖಿ ಜೊತೆಗೆ ತಮಿಳಿನಲ್ಲಿ ಚಿಯಾನ್ ವಿಕ್ರಮ್ ಅಭಿನಯದ ತಂಗಲಾನ್ ಸಿನಿಮಾ ಕೂಡ ರಿಲೀಸ್ ಆಗಿದೆ. ಹಾಗೆ ಬಾಲಿವುಡ್ ಸಿನಿಮಾ ಸ್ತ್ರೀ ಟೂಗೂ Karnataka ದಲ್ಲಿ ಮಸ್ತ್ ರೆಸ್ಪಾನ್ಸ್ ಸಿಕ್ಕಿದೆ. Kannada ದ ಮತ್ತೊಂದು ಸಿನಿಮಾ ದುನಿಯಾ ವಿಜಯ್ ಅಭಿನಯದ ಭೀಮಾ ಸಿನಿಮಾದ ಕಲೆಕ್ಷನ್ ಕೂಡ ಡೀಸೆಂಟ್ ಆಗಿದೆ. ಗೋಲ್ಡನ್ ಸ್ಟಾರ್ಗೆ ಮತ್ತೆ ಸಕ್ಸಸ್ ರುಚಿ ನೋಡುವ ಅವಕಾಶ ಸಿಕ್ಕಿದೆ. ಮೊದಲ ನಾಲ್ಕು ದಿನದ ಕಲೆಕ್ಷನ್ ಜೋರಾಗಿಯೇ ಇತ್ತು. ಆದರೆ ನಿರೀಕ್ಷೆಯಂತೆ ಐದನೇ ದಿನ ಗಳಿಕೆಯಲ್ಲಿ ಇಳಿಕೆ ಕಂಡಿದೆ. ಸೋಮವಾರಕ್ಕೆ ಈ ಸಿನಿಮಾದ ಕಲೆಕ್ಷನ್ ಒಂದು ಕೋಟಿಗೂ ಕಮ್ಮಿಯಾಗಿದೆ. ವಿತರಕರ ವಲಯದಲ್ಲಿ ಈ ಸಿನಿಮಾ ಐದನೇ ದಿನ ತೊಂಬತ್ತು ಲಕ್ಷ ಕಲೆಕ್ಷನ್ ಆಗಿದೆ ಎಂದು ಚರ್ಚೆಯಾಗ್ತಾ ಇದೆ.
Bengaluru ಇನಲ್ಲಿ ನಡೆದ ರೇವ್ ಪಾರ್ಟಿಯಲ್ಲಿ ತೆಲುಗು ನಟಿ ಹೇಮಾ ಕೊಲ್ಲಾ ಸಿಕ್ಕಿಬಿದ್ದಿದ್ರು. ಸಿಸಿಬಿ ದಾಳಿಯ ವೇಳೆ ಆಕೆ ಅಲ್ಲಿದ್ದ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಆಕೆ ನಾನು ಪಾರ್ಟಿಗೆ ಹೋಗಿರಲಿಲ್ಲ ಎಂದು ವಾದಿಸಿದ್ರು. ಕೊನೆಗೆ ಆಕೆಯನ್ನ ಬಂಧಿಸಿ ಜೈಲಿಗೆ ಕಳುಹಿಸಲಾಗಿತ್ತು. ಜಾಮೀನನ್ನ ಪಡೆದು ಹೊರಬಂದಿದ್ದ ನಟಿ ತಮ್ಮ ಮೇಲಿನ ಆರೋಪಗಳು ಸುಳ್ಳು ಎಂದಿದ್ರು. ಇದೀಗ ನಟಿ ಹೇಮಾ ಕೊಲ್ಲಾ ಮತ್ತೊಂದು ವಿಡಿಯೋ ಮಾಡಿ ಮಾತನಾಡಿದ್ದಾರೆ. ನಾನು ಯಾವುದೇ ಪರೀಕ್ಷೆಗೆ ಸಿದ್ಧ. ನನಗೆ ಆಂಧ್ರದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಮತ್ತು ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರನ್ನ ಭೇಟಿ ಮಾಡಲು ಅಪಾಯಿಂಟ್ಮೆಂಟ್ ಬೇಕು ಎಂದು ಮನವಿ ಮಾಡಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋವನ್ನ ಹೇಮಾ ಹಂಚಿಕೊಂಡಿದ್ದಾರೆ. ಮಾಧ್ಯಮಗಳು ನನ್ನ ಮೂವತ್ತೈದು ವರ್ಷಗಳ ಪ್ರತಿಷ್ಠೆಯನ್ನ ಹೇಗೆ ಹಾಳು ಮಾಡಿದೆ ಎಂಬುದು ನಿಮಗೆಲ್ಲ ಗೊತ್ತೇ ಇದೆ. ಇದು ಲಾ ಆ್ಯಂಡ್ ಆರ್ಡರ್ ವಿಚಾರವಾದ್ರಿಂದ ನಾನು ತಕ್ಷಣ ಹೊರಗೆ ಬಂದು ಮಾತನಾಡಲು ಆಗಲಿಲ್ಲ. ಏನಾಯಿತು ಎಂದು ನನಗೆ ಹೇಳಲಾಗಲಿಲ್ಲ. ಈಗಲೂ ಈ ವಿಷಯ ನ್ಯಾಯಾಲಯದಲ್ಲೇ ಇದೆ. ನನ್ನ ತಪ್ಪು ಇಲ್ಲದಿದ್ದರೆ ಹೇಮಾ ಯಾಕೆ ಬಹಿರಂಗವಾಗಿ ಬಂದು ಮಾತನಾಡಲಿಲ್ಲ ಎಂದು ನನ್ನ ಅಕ್ಕ ತಂಗಿ ಅಣ್ಣ ತಮ್ಮಂದಿರು ಎಂದು ಭಾವಿಸ್ತಾ ಇದ್ದಾರೆ. ನ್ಯಾಯಾಲಯದ ವ್ಯವಹಾರಗಳ ಬಗ್ಗೆ ನಿಮಗೆ ತಿಳಿದೇ ಇದೆ. ಅದು ಇತ್ಯರ್ಥವಾಗಲು ಬಹಳ ಸಮಯವನ್ನ ತೆಗೆದುಕೊಳ್ಳುತ್ತೆ. ಹೀಗಾಗಿ ತೀರ್ಪು ಬಂದ ಮೇಲೆ ಪ್ರೆಸ್ ಮೀಟ್ ಮಾಡಿ ಏನಾಯಿತು ಅಂತ ಹೇಳ್ತೀನಿ. ನನಗೆ ಬಹಳ ನೋವು ತಂದ ವಿಷಯ ಏನು ಅಂದರೆ, ನನ್ನ ಸ್ಯಾಂಪಲ್ಗಳು ಪೊಲೀಸರ ಬಳಿ ಇಲ್ಲದಿರುವಾಗ ನನಗೆ ಪಾಸಿಟಿವ್ ಬಂದಿರುವ ಬಗ್ಗೆ ಹೇಗೆ ಸುದ್ದಿ ಹಬ್ಬಿಸ್ತಾರೆ ಎಂದು ಹೇಮಾ ಕೆಲ ಮಾಧ್ಯಮಗಳ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.